ಇದೇ ತಿಂಗಳು ಬಿಡುಗಡೆ ಮಾಡುವಂಥ ಸಂದರ್ಭ ಬಂದಿದೆ. ಸೊ ಆ ಒಂದು ಖುಷಿನ ನಿಮ್ಮೆಲ್ಲರ ಹತ್ರ ಹಂಚಿಕೊಂಡು ನೀವು ಅದೇ ಥರ ಇಡೀ ರಾಜ್ಯದ ಜನತೆಗೆ ನೀವು ಆ ಒಳ್ಳೆ ಸಂತೋಷ ಸುದ್ದಿನ ಹಂಚಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಒಬ್ಬ ನಿರ್ಮಾಪಕನಾಗಿ ಒಂದು ಚಿತ್ರ ಮಾಡುವಾಗ ನಾನೇ ಅಲ್ಲ, ಎಲ್ಲ ನಿರ್ಮಾಪಕರು ಅಷ್ಟೇ, ಒಂದು ಒಳ್ಳೆ ಕತೆ ಆರಿಸ್ಕೋಬೇಕು, ಒಂದು ಒಳ್ಳೆ ಚಿತ್ರ ಮಾಡಬೇಕು, ನನ್ನ ಚಿತ್ರ ಚೆನ್ನಾಗಾಗಬೇಕು, ನನ್ನ ಚಿತ್ರ 100 ಡೇಸ್ ಹೋಗಬೇಕು, ಒಳ್ಳೆ ಕಲೆಕ್ಷನ್ ಆಗಬೇಕು, ಎಲ್ಲರೂ ಲಾಭ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲ ನಿರ್ಮಾಪಕರು ಚಿತ್ರ ಮಾಡ್ತಾರೆ. ಅದೇ ಆಸೆಯಲ್ಲಿ ನಾನು ಮಾಡಿದ್ದೀನಿ. ಸೊ ಎಷ್ಟೋ ಚಿತ್ರಗಳು ಒಳ್ಳೆಯದು ಕೆಟ್ಟದು ಎರಡೂ ಆಗಿದೆ. ಸೊ ನಾವು ಎರಡನ್ನೂ ನಾವು ಸ್ವೀಕರಿಸ್ತಾ ಚಿತ್ರರಂಗದಲ್ಲಿ ಚಿಕ್ಕ ಚಿಕ್ಕ ಹೆಜ್ಜೆ ಇಟ್ಕೊಂಡು ಬೆಳ್ಕೊಂಡ್ಬಂದಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರನೂ ಇದೆ. ಮಾಧ್ಯಮದ ಸಹಕಾರ ಇಲ್ಲದೆ ಏನೂ ಆಗಿಲ್ಲ. ಖಂಡಿತವಾಗಲೂ ಮಾಧ್ಯಮ ಒಂಥರ ಚಿತ್ರರಂಗಕ್ಕೂ ಪ್ರೇಕ್ಷಕರಿಗೂ ಒಂಥರ ಬ್ರಿಡ್ಜ್ ಇದ್ದಂಗೆ, ಸೇತುವೆ. ಸೊ ನಿಮ್ಮೆಲ್ರಿಗೂ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸ್ತೀನಿ.